ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಬಸವಾದಿ ಶರಣರನ್ನು ಹೃನ್ಮಂಗಳದಲ್ಲಿ ಸ್ಮರಿಸಿಕೊಳ್ಳುತ್ತಾ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರಿಗೆ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಎಲ್ಲ ವಿದ್ಯಾರ್ಥಿ ವೃಂದದವರೇ, ಉಭಯ ಶಾಲೆಯ ಎಲ್ಲ ಗುರುವೃಂದದವರೇ, ಇವತ್ತು ಗುರುಪೂರ್ಣಿಮೆ. ಅಜ್ಞಾನದಿಂದ ಜ್ಞಾನದೆಡೆಗೆ ನಮ್ಮನ್ನೆಲ್ಲ ಕೊಂಡೊಯ್ದಂಥ ಆ ಎಲ್ಲ ಗುರುವೃಂದಕ್ಕೆ ಭಕ್ತಿಯ ಸಮರ್ಪಣೆಯನ್ನು ಅರ್ಪಣೆ ಮಾಡುವಂತಹ ಒಂದು ಸುದಿನ ಈ ಗುರುಪೂರ್ಣಿಮೆ ಅನ್ನುವಂಥದ್ದು. ಗುರುಪೂರ್ಣಿಮೆ, ಗುರು ಅನ್ನುವಂಥದ್ದು ಒಂದು ಸಂಸ್ಕೃತ ಪದ. ಗು ಎಂದರೆ ಅಜ್ಞಾನ, ರು ಎಂದರೆ ಅದೆಲ್ಲವನ್ನ ಹೋಗಲಾಡಿಸುವಂಥದ್ದು. ಅಂದರೆ ನಮ್ಮನ್ನೆಲ್ಲ ಜ್ಞಾನದೆಡೆಗೆ ಕೊಂಡೊಯ್ಯುವಂಥದ್ದು ಗುರು ಅನ್ನುವಂಥದ್ದು. ಈ ಗುರುಪೌರ್ಣಿಮೆಗೆ ಪೌರಾಣಿಕ ಹಿನ್ನೆಲೆ ಇದೆ, ಐತಿಹಾಸಿಕ ಹಿನ್ನೆಲೆ ಇದೆ. ಅದರ ಜೊತೆಗೆ ಇವತ್ತು ಈ ಗುರುಪೌರ್ಣಿಮೆಯನ್ನು ನಾವೆಲ್ಲರೂ ಕೂಡ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸಬೇಕಾಗಿರುವಂಥದ್ದು. ಇದು ಕೇವಲ ಇವತ್ತು ಒಂದು ದಿನಕ್ಕೆ ಸೀಮಿತ ಆಗಬಾರ್ದು, ನಿತ್ಯವೂ ಕೂಡ ಸ್ಮರಣೆ ಮಾಡಿಕೊಳ್ಳುವಂತಹ ಕ್ಷಣಗಳು ಅದಾಗಬೇಕು ಅನ್ನುವಂಥದ್ದು. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಕಲಿತ ಜನರು ಧನ್ಯರು ಅನ್ನುವಂಥ ಮಾತು ನಾವು ಕೇಳಿದ್ದೇವೆ. ತಾಯಿ ನಮ್ಮ ಮೊದಲ ಗುರು ಆಗ್ತಾಳೆ. ನಮ್ಮನ್ನು ಹೆತ್ತು ಒತ್ತು ಸಾಕಿ ಸಲುಹಿ ಒಂದಿಷ್ಟು ಮಾತನಾಡುವ ಅಕ್ಷರ ಜ್ಞಾನವನ್ನು ಕೊಡುವಂಥವಳು ಮೊದಲು ತಾಯಿ. ನಮ್ಮನ್ನೆಲ್ಲ ಆರೈಕೆ ಮಾಡುವ ಮೂಲಕ ತಂದೆಯ ಪರಿಶ್ರಮವೂ ಕೂಡ ಇರುತ್ತೆ. ಆ ನಂತರದ ಸ್ಥಾನದಲ್ಲಿ ಬರುವಂಥವರು ನಮಗೆ ಗುರುಗಳು. ಗುರುಗಳು ಅದು ನಮಗೆ ಯಾರೆಲ್ಲ ಮಾರ್ಗದರ್ಶನವನ್ನು ಮಾಡ್ತಾರೋ, ಯಾರೆಲ್ಲ ಸದ್ವಿಚಾರಗಳನ್ನು, ಸದಾಚಾರಗಳನ್ನು, ಸದ್ಗುಣಗಳನ್ನು, ಮಾನವೀಯ ಮೌಲ್ಯಗಳನ್ನು ತಿಳಿಸ್ಕೊಡುವಂಥವರೆಲ್ಲರೂ ಕೂಡ ನಮಗೆ ಗುರುಗಳಾಗಿರ್ತಾರೆ. ಅಂತಹ ಎಲ್ಲ ಗುರುಮಾನ್ಯರಲ್ಲಿ ಭಕ್ತಿಪೂರ್ವಕವಾದ ನಮನಗಳನ್ನು ಅರ್ಪಣೆ ಮಾಡುವಂಥದ್ದು.
ಪೌರಾಣಿಕ ಹಿನ್ನೆಲೆಯ ಒಳಗಡೆ ವ್ಯಾಸ ಮಹರ್ಷಿಗಳ ಹುಟ್ಟಿದ ದಿನ ಅಂತ ಹೇಳ್ತಾರೆ. ಮಹಾಭಾರತ ಅಂದ ತಕ್ಷಣ ಸತ್ಯ, ಧರ್ಮ, ನ್ಯಾಯದೆಡೆಗೆ ಕೊಂಡೊಯ್ತಕ್ಕಂಥ ಒಂದು ಅಂಶಗಳನ್ನು ಒಳಗೊಂಡಿರುವಂಥದ್ದನ್ನು ನಾವು ಕಾಣ್ತೇವೆ. ಬಹಳ ವಿಶೇಷವಾಗಿ ಏಕಲವ್ಯ ದ್ರೋಣಾಚಾರ್ಯರಿಗೆ ಗುರುಭಕ್ತಿಯನ್ನು, ತನ್ನ ಹೆಬ್ಬೆರಳನ್ನು ಅರ್ಪಣೆ ಮಾಡಿದ ದಿನ ಅಂತಲೂ ಕೂಡ ಹೇಳ್ತಾರೆ. ಜೊತೆಗೆ ಐತಿಹಾಸಿಕ ಹಿನ್ನೆಲೆಯ ಒಳಗಡೆ ಗೌತಮ ಬುದ್ಧ ಜ್ಞಾನ ಸಂಪಾದನೆಯನ್ನು ಮಾಡಿಕೊಳ್ಳೋದ್ರ ಮೂಲಕ ಜ್ಞಾನೋದಯ ಆದ ನಂತರ ತನ್ನ ಶಿಷ್ಯರಿಗೆ ಜ್ಞಾನಸುಧಿಯನ್ನು ಹರಿಸಿದ ದಿನ ಅಂತಲೂ ಕೂಡ ಹೇಳ್ತಾರೆ. ಇದೆಲ್ಲದರ ಜೊತೆಗೆ ಇವತ್ತು ಇದರ ಮಹತ್ವ ಬಹಳ ಇದೆ. ಯಾಕೆ ಅಂತ ಕೇಳಿದ್ರೆ, ಇವತ್ತಿನ ವಾತಾವರಣ, ಮನುಷ್ಯ ಮನುಷ್ಯರ ನಡುವೆ ಇರತಕ್ಕಂತಹ ಜಿಜ್ಞಾಸೆಗಳು, ಹೊಟ್ಟೆ ಕಿಚ್ಚು, ಮೋಸ, ವಂಚನೆ, ಅನ್ಯಾಯ, ಕ್ರೋಧ ಇವೆಲ್ಲವೂ ತುಂಬಿ ತುಳುಕುತ್ತಿರುವ ವ್ಯವಸ್ಥೆಯ ಒಳಗಡೆ ನಾವು ಒಂದಿಷ್ಟು ಜ್ಞಾನವನ್ನು ಗಳಿಸ್ಕೊಳ್ಬೇಕಾಗಿರುವಂಥದ್ದು, ಜೊತೆಗೆ ಅದನ್ನು ನಮ್ಮ ಬದುಕಿನಲ್ಲಿ ಅಳವಡಿಕೆ ಮಾಡಿಕೊಳ್ಳುವಂಥದ್ದು, ಜೊತೆಗೆ ನಮ್ಮ ವ್ಯಕ್ತಿತ್ವವನ್ನು ಉತ್ತಮ ರೀತಿಯ ಬದುಕಿನ ಒಟ್ಟಿಗೆ ಕೊಂಡೊಯ್ತಕ್ಕಂಥದ್ದು, ಇದು ಬಹಳ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಅಂಶ ಆಗುತ್ತೆ ಅನ್ನುವಂಥದ್ದು. ಹಾಗಾಗಿ ದಾಸರು ಹೇಳೋ ಹಾಗೆ ಗುರುವಿನ ಗುಲಾಮನಾಗುವವರೆಗೂ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಇವತ್ತು ನಾವೆಲ್ಲರೂ ಕೂಡ ಆ ಗುರು ಪರಂಪರೆಯ ವ್ಯವಸ್ಥೆಯ ಒಳಗಡೆ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅವರು ಹೇಳುವಂತಹ ಮಾತುಗಳು, ಅವರು ಕೊಡುವಂಥ ಜ್ಞಾನ, ಅದೆಲ್ಲವನ್ನ ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು. ಆ ಮೂಲಕ ನಮ್ಮ ವ್ಯಕ್ತಿತ್ವವನ್ನು ಎತ್ತರಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥದ್ದು. ಬಹಳ ವಿಶೇಷವಾಗಿ ನಮಗೆ 12ನೇ ಶತಮಾನದ ಬಸವಾದಿ ಶರಣರು ಬಸವಣ್ಣನವರನ್ನ ನಾವೆಲ್ಲರೂ ಕೂಡ ನಮ್ಮ ಆರಾಧ್ಯ ಗುರು ಅಂತ ಒಪ್ಕೊಳ್ಬೇಕು. ಅವರ ವಿಚಾರಧಾರೆಗಳನ್ನು ನಾವೆಲ್ಲರೂ ಕೂಡ ಆಚರಣೆಗೆ ತರುವಂಥ ಪ್ರಯತ್ನಗಳಾಗಬೇಕು.
ಅಲ್ಲಮ ಪ್ರಭುಗಳು ಬಸವಣ್ಣನವರನ್ನ ಕುರಿತು ಬಹಳ ವಿಶೇಷವಾಗಿ ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಆ ಬೆಳಗಿನೊಳಗೆ ಬೆಳಗುತ್ತಿದ್ದರಯ್ಯ ಅಸಂಖ್ಯಾತ ಭಕ್ತಗಣಗಳು. ಕಲ್ಯಾಣದ ಒಳಗಡೆ ಬಸವಣ್ಣನವರು ಆ ಎಲ್ಲ 12ನೆಯ ಶತಮಾನದ ಆ ಶರಣ ಪರಂಪರೆಯ ಒಳಗಡೆ ಅತ್ಯಂತ ಪ್ರಾಮುಖ್ಯತೆಯನ್ನು ಗಳಿಸ್ಕೊಳ್ಳುವಂಥದ್ದು ಬಸವಣ್ಣನವರು. ಅವರ ವಿಚಾರ ಆಚಾರಗಳನ್ನು ಒಪ್ಪಿಕೊಂಡು ದೇಶದ ವಿವಿಧ ಮೂಲೆಗಳಿಂದ ಜನ ಬರ್ತಾರೆ, ವಿಚಾರಗಳನ್ನು ತಿಳ್ಕೊಳ್ತಾರೆ. ಕಾಯಕ ದಾಸೋಹದ ಪರಂಪರೆಯ ಒಳಗಡೆ ತಮ್ಮ ಬದುಕನ್ನು ಕಟ್ಟಿಕೊಡುವಂತಹ ವ್ಯವಸ್ಥೆಯ ಒಳಗಡೆ ಅವರು ಹೋಗ್ತಾರೆ. ಗುರುಗಳ ಬಗ್ಗೆ ಸರ್ವಜ್ಞ ಕವಿ ಬಹಳ ವಿಶೇಷವಾಗಿ ಹೇಳ್ತಾರೆ. ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯದ ಗುರುವಿಂದ ಬಂಧುಗಳು ಉಂಟೆ ಸರ್ವಜ್ಞ ಅಂತ. ಬಹಳ ವಿಶೇಷವಾದಂಥ ಸರ್ವಜ್ಞನವರ ತ್ರಿಪದಿ ಈ ಮಾತುಗಳು ಗುರುಗಳ ಮಹತ್ವವನ್ನು ನಮಗೆ ತಿಳಿಸುತ್ತೆ. ನಮಗೆ ಎಷ್ಟೆಲ್ಲ ನೆಂಟರಿಷ್ಟರು, ಸಂಬಂಧಿಕರು, ಸ್ನೇಹಿತರು ಎಲ್ಲರೂ ಇರಬಹುದು. ಅವರೆಲ್ಲರೂ ಕೂಡ ನಮ್ಮ ಏಳಿಗೆಗೆ, ಶ್ರೇಯಸ್ಸಿಗೆ ಅವರು ಅಷ್ಟೊಂದು ಪರಿಶ್ರಮ ಇರೋದಿಲ್ಲ. ಆದರೆ ನಮ್ಮನ್ನು ಸುಜ್ಞಾನದೆಡೆಗೆ, ಒಳ್ಳೆಯ ಬದುಕಿಗೆ ಕೊಂಡೊಯ್ಯುವಂತಹ ಪಾತ್ರ ಅದು ಗುರುಗಳಿಗಿರುತ್ತೆ. ಅದಕ್ಕೆ ಆ ಮಾತನ್ನು ಹೇಳ್ತಾರೆ, ಬಂಧನವ ಕಳೆಯಲರಿಯದ ಗುರುವಿಂದ ಬಂಧುಗಳು ಉಂಟೆ ಅಂತಕ್ಕಂಥ ಮಾತುಗಳನ್ನು ಆ ತ್ರಿಪದಿಯಲ್ಲಿ ತಿಳಿಸ್ತಾರೆ. ಬಹಳ ವಿಶೇಷವಾಗಿ ಮತ್ತೊಂದು ಮಾತುಗಳನ್ನು ಹೇಳ್ತಾರೆ. ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು, ತಂದೆ ತೋರುವನು ಸದ್ಗುರುವ, ಗುರುರಾಯ ಬಂಧನವ ಕಳೆವ ಸರ್ವಜ್ಞ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ನಮ್ಮ ಇಡೀ ನಿತ್ಯದ ಬದುಕು ಮೌಲ್ಯಯುತವಾಗಿರಬೇಕು, ಆದರ್ಶಗಳನ್ನು ಕಟ್ಟಿಕೊಳ್ಬೇಕು, ಉತ್ತಮ ವ್ಯಕ್ತಿತ್ವವನ್ನು ರೂಢಿಸ್ಕೊಳ್ಬೇಕು. ತಂದೆ ನಮ್ಮನ್ನು ಜೋಪಾನ ಮಾಡ್ತಾರೆ, ನಮ್ಮನ್ನು ಶಾಲೆಗೆ ಕಳಿಸ್ತಾರೆ. ಅಷ್ಟು ಪ್ರಯತ್ನದ ನಂತರ ಆ ಜ್ಞಾನದ ಸಂಪಾದನೆಯ ಮೂಲಕ ನಮ್ಮ ವ್ಯಕ್ತಿತ್ವ ವೃದ್ಧಿಯಾಗುವಂಥದ್ದು ಆ ಗುರುಗಳಿಂದ ಅನ್ನುವಂಥ ಮಾತನ್ನು ಅವ್ರು ತಿಳಿಸ್ತಾರೆ. ಬಹಳ ವಿಶೇಷವಾಗಿ ಮತ್ತೆ ಹೇಳುವಂಥ ಮಾತುಗಳು, ಎತ್ತಾಗಿ ತೊತ್ತಾಗಿ ಇತ್ತಲದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಿರಲಿರು ಎಂದ ಸರ್ವಜ್ಞ ಅಂತಕ್ಕಂಥ ಮಾತು.
ಬಹಳ ವಿಶೇಷವಾಗಿ ನಮಗೇನಾದರೂ ಇವತ್ತು ಒಂದು ಒಳ್ಳೆಯ ಮೌಲ್ಯ, ಒಂದು ಒಳ್ಳೆಯ ಸಂಸ್ಕಾರ, ಒಂದು ಸಂಸ್ಕೃತಿ ಇದೇನಾದರೂ ನಮ್ಮ ಬದುಕಿನಲ್ಲಿ ಅಳವಡಿಕೆಯಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಗುರು ಪರಂಪರೆಯವರು ಕಲಿಸ್ಕೊಟ್ಟಂತಹ ಆದರ್ಶಗಳು. ಅದಕ್ಕೆ ಸರ್ವಜ್ಞನವರು ಈ ಮಾತುಗಳ ಮೂಲಕ ಬಹಳ ವಿಶೇಷವಾಗಿ ಹೇಳುವಂಥ ಮಾತು. ನಾವು ವಿದ್ಯೆ ಕಲಿತ್ರೆ ಸಾಲದು, ಆದರೆ ಒಂದು ಸಂಸ್ಕಾರ ಮತ್ತು ಸಂಸ್ಕೃತಿ ನಮ್ಮ ಜೀವನದೊಟ್ಟಿಗೆ ಬರಬೇಕು ಅನ್ನೋದಕ್ಕೆ ವಿದ್ಯೆ ಕಲಿತಡೆ ಇಲ್ಲ, ಬುದ್ಧಿ ಕಲಿತಡೆ ಇಲ್ಲ, ಉದ್ಯೋಗ ಮಾಡಿದಂತೆ ಇಲ್ಲ, ಗುರುಮುಖವು ಇದ್ದಿಲ್ಲದಿಲ್ಲ ಸರ್ವಜ್ಞ ಅಂತ ಹೇಳ್ತಾರೆ. ನಾವು ಗುರುಗಳ ಆಶೀರ್ವಾದ, ಗುರುಗಳ ಸಮ್ಮುಖ, ಗುರುಗಳ ಆಶೀರ್ವಚನದ ನುಡಿಗಳು ಇವು ನಮ್ಮ ಬದುಕನ್ನು ಬಹಳಷ್ಟು ಎತ್ತರಕ್ಕೆ ತೆಗೆದುಕೊಂಡೋಗುವಂತಹ ಅಂಶಗಳಾಗಿರುತ್ತೆ. ಅದಕ್ಕೆ ಅವರು ಬಹಳ ವಿಶೇಷವಾಗಿ ಹೇಳ್ತಾರೆ, ಕೇವಲ ಪುಸ್ತಕದ ಜ್ಞಾನ ನಮ್ಮ ಬದುಕನ್ನು ಎತ್ತರಕ್ಕೆ ಕೊಂಡೊಯ್ದೇ ಇರಬಹುದು, ಅದು ಉದ್ಯೋಗ ಮತ್ತೊಂದಕ್ಕೆ ಅದು ಅಂಟಿಕೊಳ್ತೇವೆ. ಆದರೆ ಆ ಗುರುಗಳು ಕೊಟ್ಟಂಥ ಸಂಸ್ಕಾರ ಇದೆಯಲ್ಲ, ಇದು ನಮ್ಮ ಬದುಕನ್ನು ಬಹಳ ಎತ್ತರಕ್ಕೆ ತೆಗೆದುಕೊಂಡೋಗುವಂಥ ಪ್ರಯತ್ನವನ್ನು ಮಾಡ್ತದೆ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೇಕು. ಬಹಳ ವಿಶೇಷವಾಗಿ ಅಕ್ಕಮಹಾದೇವಿಯವರು ಹೇಳುವಂಥ ಮಾತು ವಚನದಲ್ಲಿ ತಿಳಿಸ್ತಾರೆ ನಮಗೆ. ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ, ಬೆಳೆದೆನು ಅಸಂಖ್ಯಾತ ಕರುಣದೊಳಗೆ, ಭಾವವೆಂಬ ಹಾಲು, ಸುಜ್ಞಾನವೆಂಬ ತುಪ್ಪ, ಪಾರಮಾರ್ಥವೆಂಬ ಸಕ್ಕರೆಯ ನಿಕ್ಕಿದರು ನೋಡ ಶ್ರೀ ಚನ್ನಮಲ್ಲಿಕಾರ್ಜುನ ಅಂತ. ಇದು ಬಹಳ ವಿಶೇಷವಾಗಿರುವಂಥದ್ದು. ಇಡೀ ನಮ್ಮ ಬದುಕು ಒಂದು ಒಳ್ಳೆಯ ಸಂಸ್ಕಾರ ಮತ್ತು ಸಂಸ್ಕೃತಿಯ ಒಳಗಡೆ ಒಂದು ಒಳ್ಳೆಯ ಮೌಲ್ಯವನ್ನು ನಮ್ಮ ಬದುಕಿನಲ್ಲಿ ಅಳವಡಿಕೆಯಾಗಬೇಕು ಅಂತ ಹೇಳಿದ್ರೆ ಆ ಗುರು ಸಮ್ಮುಖ ಬಹಳ ಮುಖ್ಯ ಅಂತ ಹೇಳ್ತಾರೆ. ಆ ಮೂಲಕವಾಗಿ ನಮ್ಮ ಬದುಕನ್ನು ಬಹಳ ಎತ್ತರಕ್ಕೆ ತೆಗೆದುಕೊಂಡೋಗುವಂಥ ಪ್ರಯತ್ನವನ್ನು ಮಾಡಬೇಕು. ಅದರ ಮೂಲಕವಾಗಿ ಬಸವಣ್ಣನವರು ಕೂಡ ಬಹಳ ವಿಶೇಷವಾಗಿ ಹೇಳ್ತಾರೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯ ಮೇಲೆ ಆಚಾರವೆಂಬ ಹೂವಾಯಿತು, ವಿಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು, ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವ ಮುನ್ನ ಕೂಡಲ ಸಂಗಮ ದೇವ ತನಗೇ ಬೇಕೆಂದು ಮೇಲೆತ್ತಿಕೊಂಡ ಅನ್ನುವಂಥ ಆ ವಚನದ ಮಾತುಗಳು ಇಡೀ ನಮ್ಮ ಬದುಕನ್ನ ಅಲ್ಲಿ ಪ್ರಾಕೃತಿಕವಾಗಿ ಹೋಲಿಕೆ ಮಾಡೋದ್ರ ಮೂಲಕ ನಮ್ಮನ್ನು ಬಹಳ ಎತ್ತರಕ್ಕೆ ತೆಗೆದುಕೊಂಡೋಗುವಂಥ ಪ್ರಯತ್ನಗಳು ಈ ವಚನದಲ್ಲಿ ನಮಗೆ ವಿಶೇಷವಾಗಿ ತಿಳಿಸ್ತಾರೆ. ಇಲ್ಲಿ ಭೂಮಿಯನ್ನು ಹೋಲಿಕೆ ಮಾಡ್ತಾರೆ, ಹಾಗೆಯೇ ಆ ಭೂಮಿಯಲ್ಲಿ ಬೆಳೀತಾ ಇರ್ತಕ್ಕಂಥ ಆ ಗಿಡಗಳಿಗೆ ಹೋಲಿಕೆ ಮಾಡ್ತಾರೆ. ಇಲ್ಲಿ ಒಂದು ಭೂಮಿಯಲ್ಲಿ ಬೀಜವನ್ನು ಊತ್ರೆ ಅದು ಗಿಡವಾಗಿ ಮರವಾಗಿ ನಮಗೆ ಹಣ್ಣನ್ನು ಕೊಟ್ಟು ನಮ್ಮ ದೇಹಕ್ಕೆ ನಮ್ಮ ಆ ತುಷ್ಟಿಯನ್ನು ನಮಗೆ ಸಿಗುವಂಥ ಪ್ರಯತ್ನಗಳು ಆ ಮೂಲಕ ಆಗ್ತದೆ ಅನ್ನುವಂಥದ್ದು. ಆ ರೀತಿಯ ಒಳಗಡೆ ಆ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಅನ್ನುವಂಥ ಆ ಗುರು ಕೊಟ್ಟಂಥ ಜ್ಞಾನ ಇದೆಯಲ್ಲ, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಮೂಲಕ ಏನು ಮುಕ್ತಿ ಕಾಣಬೇಕು ಅಂತ ಹೇಳ್ತಾರಲ್ಲ, ಆ ಮುಕ್ತಿಯ ಸಂಪಾದನೆ ನಮ್ಮ ಬದುಕಿನಲ್ಲಿ ಆಗುತ್ತೆ ಅನ್ನುವಂಥದ್ದನ್ನು ಆ ವಚನದ ಮೂಲಕ ಬಹಳ ವಿಶೇಷವಾಗಿ ನಮಗೆ ತಿಳಿಸ್ಕೊಡ್ತಾರೆ. ಈ ಮೂಲಕವಾಗಿ ನಮ್ಮ ಜ್ಞಾನ ಸಂಪಾದನೆ ಬಹಳ ವಿಶೇಷವಾಗಿ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡವೆ ಎಂಬುದು ಜ್ಞಾನ, ಅಂತಿಪ್ಯ ದಿವ್ಯ ರತ್ನವ ಕೆಡಗೊಡುವುದೇ ನಿನ್ನಲ್ಲಿ ಅಲಂಕರಿಸಿದೆಯಾದೊಡೆ ನಿನ್ನನ್ನು ಬಿಟ್ಟು ಸಿರಿವಂತರಿಲ್ಲ ಕಾಣ ಗುಹೇಶ್ವರ ಅಂತ ಆ ವಚನದ ಮೂಲಕ ತಿಳಿಸ್ತಾರೆ. ಜ್ಞಾನ ಅನ್ನುವಂಥದ್ದು ಇದೆಯಲ್ಲ, ನಾವು ಗಳಿಸ್ಕೊಂಡಂಥ ಜ್ಞಾನ ಇದೆಯಲ್ಲ, ಅದು ಯಾರೂ ಕೂಡ ಕದಿಲಾರದೆ ಇರ್ತಕ್ಕಂಥ ವಸ್ತು. ಅಂತಹ ವಸ್ತು ನಮ್ಮದಾಗಬೇಕು, ಇಡೀ ನಮ್ಮ ಜೀವನ ಬೆಳಗಬೇಕು. ಅಷ್ಟೇ ಅಲ್ಲ, ನಮ್ಮಿಂದಲೂ ಕೂಡ ಬಹಳಷ್ಟು ಜನರು ಒಂದು ಒಳ್ಳೆಯ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ತಿಳುವಂಥ ಪ್ರಯತ್ನ ಆಗಬೇಕು ಅನ್ನುವಂಥದ್ದು ನಮಗೆ ಬಹಳ ವಿಶೇಷವಾಗಿ ನಮ್ಮ ಪರಮಾರಾಧ್ಯ ಗುರುಗಳು ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು, ಅವರ ದರ್ಶನ, ಅವರ ಆಶೀರ್ವಾದ, ಅವರ ಆಶೀರ್ವಚನದ ನುಡಿಗಳಿದೆಯಲ್ಲ, ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಒಂದು ಒಳ್ಳೆಯ ಬದುಕನ್ನು ಕಟ್ಕೊಳ್ಳಿಕ್ಕೆ, ಒಂದು ಒಳ್ಳೆಯ ಸಂಸ್ಕಾರವನ್ನು ಕಟ್ಕೊಳ್ಳಿಕ್ಕೆ, ನಾವು ನಮ್ಮ ಬದುಕಿನಲ್ಲಿ ಏನಾದರೂ ಒಂದು ಸಾಧನೆ ಮಾಡಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಪೂಜ್ಯರ ಆ ಆಶೀರ್ವಚನದ ಅಂಶಗಳಿದೆಯಲ್ಲ, ಅವರ ಆಶೀರ್ವಾದ ಇದೆಯಲ್ಲ, ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೆ ಸದ್ದು ಗದ್ದಲವಿರದ ಸಾಧನೆ ಇಲ್ಲಿ ಗದ್ದುಗೆ ಏರಿದೆ, ಕಾಯಕವೇ ಕೈಲಾಸವೆನ್ನುವ ಮಾತು ಕೃತಿಯಳು ಮೂಡಿದೆ, ನಾನು ನನ್ನವರೆನ್ನುವ ಕರುಣೆಯ ಮನದ ಭಾವ ಅಡಗಿದೆ ಅನ್ನುವಂಥ ಮಾತುಗಳು ಪರಮಪೂಜ್ಯರಿಗೆ ಸಲ್ಲುತ್ತೆ ಅನ್ನುವಂಥದ್ದು ನಮ್ಮ ಭಾವ. ಯಾಕೆ ಅಂತ ಹೇಳಿದ್ರೆ, ತರಳಬಾಳು ಗುರು ಪರಂಪರೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಇಡೀ ಲಕ್ಷಾಂತರ ನಮ್ಮಂಥ ವಿದ್ಯಾರ್ಥಿಗಳನ್ನು ಸಮಾಜಮುಖಿಯಾಗಿ ಒಂದು ಒಳ್ಳೆಯ ಜ್ಞಾನವನ್ನು ಕೊಡೋದ್ರ ಮೂಲಕ ನಮ್ಮ ಬದುಕನ್ನು ಮೇಲ್ಸ್ತರಕ್ಕೆ ತೆಗೆದುಕೊಂಡೋಗುವಂಥ ಆ ಎಲ್ಲ ಪ್ರಯತ್ನಗಳು ನಮ್ಮ ತರಳಬಾಳು ಗುರು ಪರಂಪರೆ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳವರು ಅವತ್ತಿನ ಕಾಲದಲ್ಲಿ ಕೇವಲ ಶ್ರೀಮಠವನ್ನು ಧಾರ್ಮಿಕ ಆಧ್ಯಾತ್ಮಿಕತೆಗೆ ಸೀಮಿತಗೊಳಿಸ್ಕೊಳ್ಳಿಲ್ಲ, ಅದರ ಜೊತೆಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಒಂದು ಒಳ್ಳೆಯ ಸಮಾಜ ಕಟ್ಟಬೇಕು ಅನ್ನುವಂಥ ವ್ಯವಸ್ಥೆಯ ಒಳಗಡೆ ಇವತ್ತು ನೂರಾರು ಶಾಲೆಗಳನ್ನು ಆರಂಭ ಮಾಡಿ ನಾವಿವತ್ತೇನಾದರೂ ಕೂಡ ಇಲ್ಲಿ ನಿಂತ್ಕೊಂಡು ಮಾತನಾಡ್ತಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಸಂಸ್ಥೆಯ ಆ ಶಾಲೆಗಳು ಅದಕ್ಕೆ ಕಾರಣ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟ ಆಗುತ್ತೆ. ಅವತ್ತೇನಾದರೂ ಶಿವಕುಮಾರ್ ಸ್ವಾಮೀಜಿಗಳವರು ಶಾಲೆಗಳನ್ನು ಆರಂಭ ಮಾಡದೆ ಹೋಗಿದ್ದಿದ್ರೆ ನಾವಿವತ್ತು 7ನೇ ಕ್ಲಾಸನ್ನು ಓದಿ ಅಲ್ಲಿಗೆ ನಮ್ಮ ವಿದ್ಯಾಭ್ಯಾಸ ಮುಕ್ತಾಯ ಆಗಬೇಕಾಗಿತ್ತೋ ಏನೋ. ಯಾಕೆ ಅಂತ ಹೇಳಿದ್ರೆ ನಮಗೆ ಹತ್ತಿರದಲ್ಲಿ ಶಾಲೆಗಳ ವ್ಯವಸ್ಥೆ ಇರಲಿಲ್ಲ. ಅಂತಹ ಕಾಲಘಟ್ಟದಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಶಾಲೆಗಳನ್ನು ಆರಂಭ ಮಾಡೋದ್ರ ಮೂಲಕ ನಮ್ಮೆಲ್ಲರಿಗೂ ಕೂಡ ಜ್ಞಾನ ದಾಸೋಹದ ಜೊತೆಗೆ ಸಂಸ್ಕಾರವನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಪರಮಪೂಜ್ಯ ಲಿಂಗೈಕ್ಯ ಶಿವಕುಮಾರ ಸ್ವಾಮೀಜಿಗಳವರು ಅದನ್ನು ಕರುಣಿಸಿದ್ರು ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಖುಷಿ ಕೊಡುತ್ತೆ, ಸಂತೋಷ ಕೊಡುತ್ತೆ. ಅಷ್ಟೇ ಅಲ್ಲ, ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಂಥವರು ನಮ್ಮೆಲ್ಲರ ಪರಮಾರಾಧ್ಯ ಗುರುಗಳು ಪಂಡಿತಾರಾಧ್ಯ ಶ್ರೀಗಳು. ಪರಮ ಪೂಜ್ಯರು ಸುಮಾರು 4 ದಶಕಗಳ ಕಾಲ ಶ್ರೀಮಠ ಸಾಣೆಹಳ್ಳಿಯನ್ನು ಕೇವಲ ಇಂಥದ್ದೊಂದು ಪುಟ್ಟ ಗ್ರಾಮಕ್ಕೆ ಅದು ಸೀಮಿತ ಆಗಲಿಲ್ಲ. ಈ ನಾಡಿಗೆ, ಈ ರಾಷ್ಟ್ರಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅದು ಶೈಕ್ಷಣಿಕ ವ್ಯವಸ್ಥೆಯಾಗಿರ್ಬೋದು, ಸಾಹಿತ್ಯಿಕವಾಗಿ ಆಗಿರ್ಬೋದು, ಸಾಂಸ್ಕೃತಿಕವಾಗಿ ಆಗಿರ್ಬೋದು, ಅಷ್ಟೆಲ್ಲ ವಿಚಾರಗಳನ್ನು ಜನಮಾನಸಕ್ಕೆ ತಲುಪಿಸುವಂಥ ಮೂಲಕ ನಮ್ಮನ್ನೆಲ್ಲ ಸುಜ್ಞಾನದೆಡೆಗೆ ಕೊಂಡೊಯ್ಯುವಂಥ ವ್ಯವಸ್ಥೆಯನ್ನು ನಮ್ಮ ಪೂಜ್ಯರು ಕರುಣಿಸಿರುವಂಥದ್ದು ನಮಗೆಲ್ಲರಿಗೂ ಕೂಡ ಇವತ್ತು ಅಂಥದ್ದೊಂದು ಒಳ್ಳೆಯ ಸಂಸ್ಕಾರ. ಗುರು ಸನ್ನಿಧಿಯಲ್ಲಿ ನಾವೆಲ್ಲರೂ ಕೂಡ ಪೂಜ್ಯರ ಆಶೀರ್ವಾದದ ಮೂಲಕ ನಮ್ಮ ಬದುಕು ಇನ್ನಷ್ಟು ಉಜ್ವಲ ಆಗಲಿ ಅಂತ ನಾವು ಪೂಜ್ಯರಲ್ಲಿ ಬೇಡ್ಕೊಳ್ತಾ, ಇಂಥ ಗುರು ಪೌರ್ಣಿಮೆ ಇದು ಕೇವಲ ಪೌರಾಣಿಕ ಹಿನ್ನೆಲೆಗೆ ಒಳಪಟ್ಟಿದ್ರೂ ಕೂಡ ಇವತ್ತಿನ ವ್ಯವಸ್ಥೆಯ ಒಳಗಡೆ ನಮಗೆ ಪಾಠ ಹೇಳಿಕೊಟ್ಟಂತಹ, ನಮಗೆ ಮಾರ್ಗದರ್ಶನವನ್ನು ಮಾಡಿಕೊಟ್ಟಂತಹ, ನಮ್ಮ ಬದುಕಿಗೆ ಒಂದಿಷ್ಟು ಒಳ್ಳೆಯ ಆಲೋಚನೆಗಳನ್ನು, ವಿಚಾರಗಳನ್ನು ತಂದುಕೊಡುವಂತಹ ಆ ಎಲ್ಲ ಗುರುವೃಂದದವರನ್ನು ಸ್ಮರಿಸಿಕೊಳ್ಳುವಂಥ ದಿನ. ಇಂಥ ವ್ಯವಸ್ಥೆಯ ಒಳಗಡೆ ಇವತ್ತು ಈ ಒಂದು ಪರಮಪೂಜ್ಯರ ಸಾನ್ನಿಧ್ಯದ ಒಳಗಡೆ ಬಂದು ಮಾತನಾಡುವಂತಹ, ಪೂಜ್ಯರ ಆಶೀರ್ವಾದವನ್ನು ಪಡ್ಕೊಳ್ಳುವಂತಹ ಒಂದು ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿರುವಂಥದ್ದು ನಮ್ಮ ಪುಣ್ಯ ಅಂತ ಭಾವಿಸ್ಕೊಳ್ಳುತ್ತಾ ಪೂಜ್ಯರಲ್ಲಿ ಮತ್ತೊಮ್ಮೆ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.